ಪ್ರಸ್ತುತ ಎಲ್ಲಿಂದರಲ್ಲಿ ಪರಿಸರ ಮಾಲಿನ್ಯ ಮಾಡುವ ಪ್ರಕ್ರಿಯೆಗಳು ನಿರಂತರವಾಗಿ ನಡೆದುಕೊಂಡು ಬರುತ್ತಿವೆ. ಸರ್ಕಾರ ಪರಿಸರ ಜಾಗೃತಿ ಕಾರ್ಯಕ್ರಮ ಮಾಡುತ್ತಿದ್ದರೂ ಸಹ ಸಂಪೂರ್ಣವಾಗಿ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಇನ್ನೂ ಸಾಧ್ಯವಾಗಿಲ್ಲ. ಇದರಿಂದಾಗಿ ರೋಗ ರುಜಿನಗಳು ಹೆಚ್ಚಾಗುತ್ತಿದ್ದು, ಇದನ್ನು ತಡೆಯಲು ಸ್ಥಳೀಯ ಸಂಸ್ಥೆಗಳು ಸಾಕಷ್ಟು ಪ್ರಯತ್ನಗಳನ್ನು ನಡೆಸುತ್ತಾ ಬಂದಿವೆ. ಹೌದು, ಅಂದಹಾಗೆ ಈಗ ಗೌರಿ ಗಣೇಶನ ಹಬ್ಬದ ಸಮಯ. ಇಂಥ ಸಮಯದಲ್ಲಿ ಪರಿಸರ ಮಾಲಿನ್ಯ ಉಂಟಾಗುವಂತಹ ಗಣಪವನ್ನು ಕೆಲವರು ತಯಾರಿಸುತ್ತಿದ್ದರೆ, ಇಲ್ಲಿನ srirangapatna ದ ಶಾಲಾ ವಿದ್ಯಾರ್ಥಿಗಳು ಪರಿಸರ ಸ್ನೇಹಿ ಗಣೇಶನ ಮೂರ್ತಿಯನ್ನು ತಯಾರಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. srirangapatna ದ ವಿದ್ಯಾಭಾರತಿ ಶಾಲೆಯಲ್ಲಿ ಆಯೋಜಿಸಿದ್ದ ಗಣೇಶ ಮೂರ್ತಿಯ ತಯಾರಿಕಾ ಕಾರ್ಯಕ್ರಮದಲ್ಲಿ ಮಕ್ಕಳು ಜೇಡಿಮಣ್ಣಿನ ಗಣೇಶ ಮೂರ್ತಿಯನ್ನು ತಯಾರಿಸಿ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.
ಇಂದು ನಮ್ಮ ವಿದ್ಯಾಭಾರತಿ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ಕೈಯಲ್ಲಿ ಪರಿಸರ ಸ್ನೇಹಿ ಗಣಪತಿಯನ್ನು ಜೇಡಿ ಮಣ್ಣಿನಿಂದ ಅವರುಗಳೇ ತಯಾರು ಮಾಡ್ತಾ ಇದ್ದಾರೆ. ಆ ತಯಾರು ಮಾಡಿದಂಥ ಗಣಪತಿಗಳನ್ನು ನಾಳೆ ಸ್ಕೂಲಿನಲ್ಲಿ ಕೂರಿಸಲಾಗುತ್ತದೆ. ಅದಕ್ಕೆ ಪೂಜೆ ಮಾಡಿ ಪುನಃ ಆ ಮಕ್ಕಳ ಕೈಯಲ್ಲೇ ಅದನ್ನು ನದಿಗೆ ವಿಸರ್ಜನೆ ಮಾಡಲಾಗುತ್ತೆ. ಇದು ಪರಿಸರ ಸ್ನೇಹಿ ಮತ್ತು ಮಕ್ಕಳಿಗೆ ಪ್ಲಾಸ್ಟಿಕ್ ಬಳಕೆ ಮತ್ತು ಪ್ಲಾಸ್ಟರ್ ಆಫ್ ಪ್ಯಾರಿಸ್ಗಳ ಬಳಕೆ, POP ಗಣಪತಿಗಳನ್ನ ಮಾಡೋದನ್ನು ಮಾಡಬಾರ್ದು ಮಕ್ಕಳಿಗೆ ಅನ್ನೋ ನಾವು ಶಿಕ್ಷಣವನ್ನು ತಿಳಿಸ್ಕೊಡ್ತೀವಿ. ಮತ್ತು ಆ ಮಕ್ಕಳೇ ಖುಷಿಯಿಂದ ಗಣಪತಿಯನ್ನು ಮಾಡೋದ್ರಿಂದ ಅವರಿಗೆ ಭಕ್ತಿ ಶ್ರದ್ಧೆಗಳು ಸಹ ಉಂಟಾಗುತ್ತೆ. ಇಂತಹ ಗಣಪತಿಯನ್ನು ನಾವು ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಈ ವರ್ಷ ಸಹ ಶಾಲೆಯ ಎಲ್ಲ ಮಕ್ಕಳು ಅತ್ಯಂತ ಸಂತೋಷದಿಂದ ತಮ್ಮಲ್ಲಿರುವಂತಹ ಸೃಜನಶೀಲತೆಯನ್ನು ಆವಿಷ್ಕಾರಗೊಳಿಸಬೇಕು ಅನ್ನೋಕ್ಕೋಸ್ಕರವಾಗಿ ಸಂದೇಶ್ ಕಲಾವಿದರವರ ಮಾರ್ಗದರ್ಶನದಲ್ಲಿ ಇಡೀ ಶಾಲೆಯ ಎಲ್ಲ ಶಿಕ್ಷಕರು, ಕೇವಲ ಮಕ್ಕಳಲ್ಲ ಶಿಕ್ಷಕರು ಸಹ ಕೂತು ಆ ಗಣಪತಿಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾಳೆ ಗಣಪತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ಸನ್ಮಂಗಳಾನಿ ಭವಂತು. ಲಕ್ಷ್ಮೀ ಶರ್ಮಾ, ಕಾರ್ಯದರ್ಶಿ, ವಿದ್ಯಾಭಾರತಿ ಪಬ್ಲಿಕ್ ಶಾಲೆ, srirangapatna.
ಮಕ್ಕಳ ಕೈಯಿಂದ ವಿವಿಧ ರೀತಿಯ ಗಣೇಶನ ಮೂರ್ತಿಗಳು ಮೂಡಿಬಂದಿದ್ದು, ಸಾಮೂಹಿಕ ಪೂಜೆ ಸಲ್ಲಿಸಿದ ನಂತರ ವಿಸರ್ಜನೆ ಮಾಡಲಾಗುವುದು.
ಸಂಭ್ರಮದ ಗಣಪತಿ ಹಬ್ಬಕ್ಕೆ ಮಕ್ಕಳಿಂದ ಗಣಪತಿ ತಯಾರಿಕೆ.